ದೇವರು ಬರೆದ ಕಥೆಯಲ್ಲಿ ತಾಯಿಯೇ ಪ್ರೀತಿ ಮೊದಲಿಲ್ಲಿ, ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ. ಅರರಿ ಆಡೋ ಪ್ರೀತಿಗೆ ಮೊದಲಾಡು ಅಮ್ಮ ಅನ್ನೋ ಮಾತು ಪ್ರೀತಿಗೆ ಮೊದಲು ತುತ್ತು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ, ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ. ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ, ಕಂದನ ಮೊದಲ ಆಸೆಗೆ ತಾಯಿಯೇ ನಂದಿಯಂತೆ. ಮೊದಲಿಗೆ ಮೊದಲಿಲ್ಲಿ ತಾಯಿಯೇ ಮೊದಲಲ್ಲಿ ಒತ್ತದರು ತುಂಬುತ್ತಾನು ಈ ಪ್ರೀತಿ ಬದಲಾಗೋ. ಮೊದಲಿಗೆ ಮೊದಲಲ್ಲಿ ತಾಯಿಯೇ ಮೊದಲಲ್ಲಿ ಮೊದಲು ಒಂಬತ್ತಾದರೂ ಒಂಬತ್ತಾದರೂ ಈ ಪ್ರೀತಿ ಬದಲಾಗದು. ಗರ್ಭದ ಗುಡಿಯಲ್ಲಿ ಭಗವಂತ ತಾನೇ ಕುಳಿತ ಸ್ವಾರ್ಥಿ ಕಣೋ, ತಾಯಿಯ ಗರ್ಭವು ಕಂದನಿಗೆ ಮೀಸಲು ಇಡುವ ನಿಸ್ವಾರ್ಥ ಕಣೋ. ಕರುಳಲೆ ತೊಟ್ಟಿಲು ಮಾಡಿ ಕಂದನನ್ನು ತೂಗುವಳು ಮನಸ್ಸೇನೆ, ಮೆಟಲು ಮಾಡಿ ಕನಸನ್ನು ಜಯಿಸುವಳು ಕೊನೆಗೆ ಕೊನೆಯಲ್ಲಿ ತಾಯಿಯ ಪ್ರೀತಿಯೇ ಕೊನೆಯಲ್ಲಿ. ಜೊತೆಗೆ ಇದ್ದರೂ ಇಲ್ಲದಿದ್ದರೂ ಈ ಪ್ರೀತಿ ಬದಲಾಗದು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ. ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ. ಆರಾರಿ ಆಡೋ ಪ್ರೀತಿಗೆ ಮೊದಲ ಹಾಡು ಅಮ್ಮನ್ನೋ ಮಾತು ಪ್ರೀತಿಗೆ ಮೊದಲು ತುತ್ತು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ. ಹೆತ್ತವಳು ಬರೆದ ಪ್ರೀತಿಯಲ್ಲಿ ಕಂದನ ಪ್ರೀತಿಯೇ ಪ್ರೀತಿ ಮೊದಲಲ್ಲಿ. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ. ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ. ಆರಾರೆ ಆಡೋ ಪ್ರೀತಿಗೆ ಮೊದಲು ಹಾಡೋ ಅಮ್ಮ ಅನ್ನೋ ಮಾತು ಪ್ರೀತಿಗೆ ಮೊದಲು ತುತ್ತು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ. ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ. ಅಮ್ಮ.